ಬೆಂಗಳೂರಿನಲ್ಲಿ ಗಮನ ಸೆಳೆದಿದೆ ಕೃಷಿ ಮೇಳ. ಜಿಕೆವಿಕೆಯಲ್ಲಿ ಆಯೋಜನೆಯಾಗಿರುವ ಕೃಷಿ ಮೇಳ ನಿನ್ನೆಯಿಂದ ಅಧಿಕೃತವಾಗಿ ಕೃಷಿ ಮೇಳಕ್ಕೆ ಚಾಲನೆ ನೀಡಲಾಗಿದೆ. ಒಟ್ಟು 4 ದಿನಗಳ ಕಾಲ ನಡೆಯಲಿರುವ ಕೃಷಿ ಮೇಳ ಜಿಕೆವಿಕೆಯ ಕೃಷಿ ಮೇಳಕ್ಕೆ ಹರಿದು ಬಂದಿದೆ ಜನಸಾಗರ. ಕೃಷಿ ಮೇಳ ಹಿನ್ನೆಲೆ ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಜಾಮ್ ಆಗಿದೆ.
2024ರ ಕೃಷಿ ಮೇಳ GKVKಯಲ್ಲಿ ಆಯೋಜನೆ ಮಾಡಿರುವಂಥ ಕೃಷಿ ಮೇಳಕ್ಕೆ ಒಳಗಡೆ ಬರ್ತಿದ್ದಂಗೆ ಕೋಳಿ ಪ್ರಪಂಚ ಎನ್ನುವಂಥದ್ದು ಮೊದಲಿಗೆ ಜನರನ್ನು ಆಕರ್ಷಣೆ ಮಾಡ್ತಾ ಇದೆ. ಉತ್ತಮ ಆರೋಗ್ಯಕ್ಕಾಗಿ ಕೋಳಿ ಮಾಂಸ ಮತ್ತು ಮೊಟ್ಟೆ ಇದು ಅಂದರೆ ಕೋಳಿ ಮತ್ತು ಮಾಂಸವನ್ನು ಮತ್ತು ಮೊಟ್ಟೆಯನ್ನು ತಿನ್ನುವುದರಿಂದ ಜನರಿಗೆ ಆಗುವಂಥ ಉಪಯೋಗಗಳೇನು, ಜೊತೆಗೆ ಕೋಳಿ ಸಾಕಣೆಯನ್ನು ಹೇಗೆ ಮಾಡಬಹುದು, ದೊಡ್ಡ ದೊಡ್ಡ ಕೋಳಿ ಶೆಡ್ಗಳನ್ನು ಇಟ್ಕೊಂಡು ಸಾಕಣೆ ಮಾಡುವಂಥದ್ರ ಜೊತೆಗೆ ಮನೆಯಲ್ಲೇ ಸಣ್ಣ ಪುಟ್ಟ ಒಂದು ಉದ್ದಿಮೆಯನ್ನು ಮಾಡಬೇಕು ಎನ್ನುವಂಥ ನಿಟ್ಟಿನಲ್ಲೂ ಕೂಡ ಈ ಕೋಳಿ ಪ್ರಪಂಚವನ್ನು ಇಲ್ಲಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.